ಅಯ್ಯೋ, ಎಂತ ಅವನಿಗೊಂದು ಖುಷಿ ನೋಡು, ಖುಷಿ ನೋಡು ಅವನಿಗೆ.
ಇವಳು ಬಂದಿದ್ದಾಳೆ ಅಚ್ಚು ಅಕ್ಕ, surprise.
ಆಯ್ತು ಆಯ್ತು ಆಯ್ತು, ಸಮಾಧಾನ ಆಯ್ತು ಆಯ್ತು, ನಿಮಿಷ.
Good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಕೆಲಸ ಎಲ್ಲ ಆಗಿ ಇವತ್ತು ಬೇಗ ಬೇಗ ಕೆಲಸ ಮುಗಿಸಿದ್ದೇನೆ. ಇನ್ನು ಕೆಲಸದವರಿಗೊಂದು ತಿಂಡಿ ಆಗಬೇಕು. ಇವತ್ತು ಮೂವರಿದ್ದಾರೆ. ಸಾಂಬಾರೆಲ್ಲ ಆಯಿತು, ದನಗಳಿಗೆ ಅಕ್ಕಚೆಲ್ಲ ಕೊಟ್ಟಾಯಿತು. ಅವರನ್ನೊಂದು ಹೊರ ಕರ್ಕೊಂಡು ಬಂದು ದೋಸೆ ಹೊಯ್ದು ಆಮೇಲೆ ಅವರಿಗೆ ತಿಂಡಿ ಕೊಡ್ಬೋದು, ಮತ್ತು ನಾವು ಕೂಡ ತಿನ್ಬೋದು. ಹಾಗೆ ಇವತ್ತು ಮೂವರಿದ್ದಾರೆ ವರ್ಕರ್ಸ್. ಹಾಗೆ ಜೂಲಿ ಮತ್ತು ನನ್ನ ಸಿನಿ ಕಂಟು. ಸಿನಿ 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 ಮೊನ್ನೆ ಕಟ್ ಮಾಡಿದ್ದೆಲ್ಲ ಹೂವಿನ ಗಿಡ ಎಲ್ಲ ಚಿಗುರಿದೆ ನೋಡಿ. ಎಲ್ಲೆಲ್ಲಿಂದ ಕಟ್ ಮಾಡಿದ್ದೇನೆ ಅಲ್ಲಿಂದಲೇ ಚಿಗುರ್ತದೆ ನೋಡಿ. ಹಾಗೆ ಅದು ನನ್ನ ಟೆಕ್ನಿಕ್. ಇನ್ನಿದ್ರಲ್ಲಿ ಹೂವಾಗ್ತದೆ, ಮೊಗ್ಗು ಕೂಡ ಆಗ್ತಾ ಉಂಟು ನೋಡಿ. ದನಗಳನ್ನು ಬಿಟ್ಟಾಯಿತು, ನಾನು ಅಪ್ಪನಿಗ ಮನೆಗೆ ಹೋಗ್ತಾ ಇದ್ದೇವೆ. ಇನ್ನು ಹೋಗಿ ತಿಂಡಿ ಪ್ರಿಪೇರ್ ಮಾಡಬೇಕು. ಹಾಗೆ ಕೆಲಸದವರಿಗೆ ಚಹಾ ಎಲ್ಲ ಕೊಟ್ಟಾಯಿತು, ಅವರು ಕಟ್ತಾ ಇದ್ದಾರೆ ನೋಡಿ. ಇನ್ನು ಸೈಡ್ ಸೈಡಿಗೆ ಎರಡು ಕಡೆ ಕಟ್ಟಲಿಕ್ಕುಂಟು. ಹಾಗೆ ನಾನು ದನಗಳನ್ನೊಂದು ಚೇಂಜ್ ಮಾಡುವ ಅಂತ ಬಂದೆ. ಇನ್ನು ನಾನು ಹುಲ್ಲಿಗೆ ಹೋಗಬೇಕು. ಇವತ್ತು ಸಾಂಬಾರೆಲ್ಲ ಬೇಗ ಮಾಡಿಟ್ಟಿದ್ದೇನಲ್ಲ, ಇನ್ನು ಹುಲ್ಲಿಗೆ ಹೋಗೋದು. ಮಧ್ಯಾಹ್ನ ಮೇಲೆ ಒಂದು ಸ್ವಲ್ಪ ಫ್ರೀ ಇರಲಿ ಅಂತ. ಯಾಕಂದರೆ ಒಂದು ಸ್ವಲ್ಪ ಅಂಗಳ ಕ್ಲೀನ್ ಮಾಡಬೇಕು. ಇವತ್ತು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ, ಹಾಗಾಗಿ ಸಂಜೆ ದೀಪ ಎಲ್ಲ ಇಡಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಕ್ಲೀನ್ ಮಾಡುವ ಅಂತ. ಮೊನ್ನೆ ಅಪ್ಪನ ಹತ್ರ ಹೇಳುವಾಗ ಅವ್ರು ಹೇಳಿದರು ಒಂದು 10 ಡೇಸ್ ಬಿಟ್ಟು ಮಾಡುವ ಇಬ್ಬರು ಅಂತ. ಅದು ಅಂಗಳ ಚೂರು ದೊಡ್ಡದು ಉಂಟು, ಅದಕ್ಕೆ ಸಗಣಿ ಗುಡಿಸ್ಬೇಕು ಅಂತಾದರೆ ಒಂದು ಅರ್ಧ ಗಂಟೆ, ಅರ್ಧ ಗಂಟೆಗಿಂತ ತುಂಬ 1 ಅವರ್ ಬೇಕಾಗ್ತದೆ ನನಗೆ ಒಬ್ಬಳಿಗೆ ಮಾಡ್ಕೊಂಡು ಹೋಗ್ಲಿಕ್ಕೆ. ಹಾಗೆ ಅಪ್ಪ ಒಂಚೂರು ಗುಡಿಸಿಕೊಟ್ರೆ ನಾನು ಗುಡಿಸ್ತಾ ಹೋಗ್ಬೋದಲ್ಲ ಸಗಣಿ ಅಂತ. ಒಂದು 10 ಡೇಸ್ ಹೋಗಲಿ ಅಂತ ಮೊನ್ನೆ ಹೇಳಿದರು, ಇವಾಗ ಹೇಳ್ತಾರೆ ನೀನು ಮಾಡ್ತೀಯಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈಗ ಹುಲ್ಲಿಗೆ ಹೋದರೆ ಮಧ್ಯಾಹ್ನ ಮೇಲೆ ಒಂಚೂರಾದರೂ ಅಂಗಳ ಕ್ಲೀನ್ ಮಾಡ್ಬೋದು ಅಂತೇಳಿ. ಏನಂತ ಹೇಳಿದರೆ, ನಾನಿವತ್ತು ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಹೋಗ್ತೇನಲ್ಲ ಬೆಳಿಗ್ಗೆ ಯಾವಾಗಲೂ ಒಂದು ಕಡೆ, ಎಲ್ಲ ಅಂಗಡಿ ಎದುರು ಸಹ ಸಗಣಿ ಗುಡಿಸಿಟ್ಟಿದ್ದಾರೆ. ನನಗೆ ಆಯಿತು ಛೇ ನಾನೇ ಈ ವರ್ಷ ಲೇಟ್ ಅಂತ. ಇಲ್ಲಾಂದರೆ ಯಾವಾಗಲೂ ನಂಗೆ ಡಿಸೆಂಬರ್ ಆಗಬೇಕಾದ್ರೆ ಅಂಗಳ ಕ್ಲೀನ್ ಮಾಡಿ ಗುಡಿಸಿ ಆಗಿರ್ತದೆ ಸಗಣಿ. ಈ ವರ್ಷವೇ ಲೇಟ್ ಅಂದರೆ ನಮ್ಮಲ್ಲಿ ಇವಾಗ ಕೊಟ್ಟಿಗೆದು ವರ್ಕ್ ಆಗ್ತುಂಟಲ್ಲ ಹಾಗೆ. ಇಲ್ಲಾಂದರೆ ಇಷ್ಟೊತ್ತಾಗುವ ನಮ್ಮ ಅಂಗಳ ಕ್ಲೀನಾಗಿ ಚೆನ್ನಾಗಿರ್ತದೆ ಸಗಣಿ ಗುಡಿಸಿ. ನಾನು ಬಂದೆ ನಮ್ಮ ವಿಟ್ಟು ಪುಟ್ಟು ಹತ್ರ. ಪುಟ್ಟು ಅಮ್ಮ ಎಲ್ಲಿ? ಪುಟ್ಟು ಅಮ್ಮ, ವಿಟ್ಟು ಅಮ್ಮ ಇಲ್ಲಿದ್ದಾನೆ. ವಿಟ್ಟು ಗುಂಡ, ವಿಟ್ಟು ವಿಟ್ಟು ಗುಂಡ, ವಿಟ್ಟು ಗುಂಡ, ಪಪ್ಪಿ ಕೊಡು, ಪಪ್ಪಿ ಕೊಡು. ಹಾಂ, ಪಪ್ಪಿ ಕೊಟ್ಟ ಪಪ್ಪಿ. ಅಲ್ಲ ಮಂಗು ಅವಳಿಗೆ ಅಮ್ಮನ ಹತ್ರನೇ ಆಗಬೇಕು. ಇವಳು ಎಷ್ಟು ಸರಿ ಕುಟ್ಟುತ್ತಾಳೆ ಅಂತಿಲ್ಲ. ಇವಳಿಗೆ ಅಮ್ಮನಿಗೆ ಅವಳನ್ನು ಕಂಡ್ರೇ ಆಗೋದಿಲ್ಲ. ಯಾಕಂದರೆ ಅವಳಿಗೊಂದು ಮಗು ಉಂಟಲ್ಲ, ಮಗ ಇದ್ದಾನಲ್ಲ ಹಾಗೆ ಅಂತ ಅನ್ನಿಸ್ತದೆ ನನಗೆ. ಯಾವಾಗಲೂ ನೋಡಿದ್ರು ಕುಟ್ಟುದೆ. ಇವಳು ಮತ್ತೆ ಮತ್ತೆ ಹೋಗಿ ಅವಳ ಹತ್ರ ನಿಲ್ಲೋದು. ನನ್ನ ಅಪ್ಪ ಸಹ ಹೇಳ್ತಿರ್ತಾರೆ ಅವಳೊಂದು ಕುಟ್ಟಿಸ್ಕೊಳ್ಳಿಕ್ಕೆ ಅವಳ ಹತ್ರ ಹೋಗೋದು ಅಂತ. ಇಷ್ಟಿಡೀ ಜಾಗ ಉಂಟು, ಎಲ್ಲಿ ಬೇಕಾದರೂ ಸುತ್ತಬೋದು ಅವಳಿಗೆ. ಇಲ್ಲೇ ಆಗಬೇಕು, ಅಮ್ಮನ ಹತ್ರನೇ ಆಗಬೇಕು ಅವಳಿಗೆ. ಇಲ್ಲಿ ನಾವೆಲ್ಲ ಹುಲ್ಲಿಗೆ ಹೋಗ್ತಾ ಇದ್ದೇವೆ. ನಮ್ಮ ಜೂಲಿ ಎದುರಿಂದ ಹೋಗ್ತಿದ್ದಾಳೆ. ಜೂಲಿ ಎಲ್ಲರೂ ಬಂದಿದ್ದಾರೆ ನನ್ನೊಟ್ಟಿಗೆ. ಇಲ್ಲಿ ಕಂಟು ಇದ್ದಾನೆ, ದೀಪಿ ಪಡಿ ಬರ್ತಾ ಇದ್ದಾರೆ ನೋಡಿ. ಓಡಿ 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 ಬಂದರು ಬಂದರು. ಜೆಮಿ ಒಬ್ಬಳು ಇಲ್ಲ, ಶನ್ನು ಇದ್ದಾನೆ ಅವಳ ಬದಲಿಗೆ. ಹೋಗುವ, ಇನ್ನು ಹುಲ್ಲು ಮಾಡಿ ಬರುವ. ಹುಲ್ಲಾಯಿತು. ಬಿಸಿಲು ಅಂತ ಹೇಳಿದರೆ ತುಂಬ ಬಿಸಿಲು, ಆದರೂ ಹೇಗೋ ಒಂದು ಕಟ ಮಾಡಿದೆ. ಇನ್ನು ನಂದು ಗೊಂಬೆ ನಿನ್ನೆ ವಾಶ್ ಮಾಡಿದ್ದು, ತೊಗೊಂಡು ಹೋಗ್ಬೇಕು ಮನೆಗೆ. ಶನ್ನು ಶನ್ನು, ಏ ಶನ್ನು, ಬರುದಿಲ್ವಾ ನೀನು? ಹೋಗುವ. ಗೊಂಬೆ ಕ್ಲೀನಾಗಿದೆ. ಆ್ಯಕ್ಚುಲಿ ನಿನ್ನೆ ವಾಶ್ ಮಾಡಿ ನೀರೆಲ್ಲ ಇಳೀಲಿ ಅಂತ ಇಟ್ಟು ಹೋಗಿದ್ದೆ. ಅದು ಅಪ್ಪನ ಸ್ಪ್ರಿಂಕ್ಲರ್ ಹಾರಿ ಮಣ್ಣೆಲ್ಲ ಪುನಃ ರಟ್ಟಿತ್ತು. ಹಾಗೆ ಈಗ ಮತ್ತೆ ಸ್ವಲ್ಪ ವಾಶ್ ಮಾಡಿ ನೀರೆಲ್ಲ ತೆಗೆದು ಕರ್ಕೊಂಡು ಹೋಗ್ತಿದ್ದೇನೆ.
ಅಯ್ಯೋ, ಎಂತ ಅವನಿಗೊಂದು ಖುಷಿ ನೋಡು, ಖುಷಿ ನೋಡು ಅವನಿಗೆ.
ಇವಳು ಬಂದಿದ್ದಾಳೆ ಅಚ್ಚಕ್ಕ, ಸರ್ಪ್ರೈಸ್.
ಆಯ್ತು ಆಯ್ತು ಆಯ್ತು, ಸಮಾಧಾನ ಆಯ್ತು ಆಯ್ತು. ನೀನು ಸಹ ನನ್ನವನೇ ಆಯ್ತಾ, ನನ್ನವನೇ ಆಯ್ತಪ್ಪ, ಆಯ್ತು ಆಯ್ತು ಆಯ್ತು, ಇಬ್ಬರು ಸಣ್ಣವರೇ. ಆಯ್ತು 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 ಆಯ್ತು. ಓ ದೇವರೇ, ಆಯ್ತು ಆಯ್ತು. ಅಯ್ಯೋ ನನ್ನದು ಖುಷಿ. ಆಯ್ತು ಆಯ್ತು, ಜಗಳ ಮಾಡ್ಲಿಕ್ಕಿಲ್ಲ. ಹಾ ಅಪ್ಪ ಅಪ್ಪ ಹೇ ಆಯ್ತಪ್ಪ. ಅಯ್ಯೋ,
ಕೂರಂದೊಂದು ನಲಿಪಾಟಿಕೆ. ಅವನಿಗೆ ಸಾಕಾಯ್ತು, ಅಲ್ಲಿ ಹೋಗಿ ನೀರು ಕುಡಿತಿದ್ದಾನೀಗ.
ಅವ ಅಲ್ಲಿಂದ ಒಂದು ಓಡಿ ಬಂದ ಸ್ಟೈಲ್ ನೋಡ್ಬೇಕಿತ್ತು.
ಅವನ ಮುಖದಲ್ಲಿ ಮಂದಹಾಸ ನೋಡು.
ಎಂತಪ್ಪ
ಅಂಗಳ ಇಷ್ಟು ಕ್ಲೀನ್ ಮಾಡಿದೆ ನಾನು. ಇನ್ನಿದಿಷ್ಟಕ್ಕೆ ಸಗಣಿ ಗುಡಿಸ್ಬೇಕು, ಆಮೇಲೆ ದೀಪ ಎಲ್ಲ ಇಡಬೇಕಲ್ಲ ಸಂಜೆಗೆ. ಇವತ್ತು ನನ್ನೊಟ್ಟಿಗೆ ಅಕ್ಕ ಸಹ ಇದ್ದಾಳೆ. ಇದು ನೆಕ್ಸ್ಟ್ ಟೈಮ್ ಮಾಡೋದು. ನನಗೆ ಇಷ್ಟು ಕ್ಲೀನ್ ಮಾಡೋಷ್ಟು ಟೈಮ್ ಇರಲಿಲ್ಲ. ಇವಾಗ ದನಗಳನ್ನೆಲ್ಲ ಕರ್ಕೊಂಡು ಬಂದು ಹುಲ್ಲೆಲ್ಲ ಮಾಡಲಿಕ್ಕಿತ್ತಲ್ಲ, ಹಾಗೆ ತಗೊಂಡು ಬರಲಿಕ್ಕಿತ್ತು. ಇದನ್ನು ಇನ್ನೊಂದಿಷ್ಟು ಚಹಾ ಕುಡ್ದಾದ್ಮೇಲೆ ಸಗಣಿ ಗುಡಿಸಿ ಬಿಡೋದು.
ಇದು ಮೆದುವಾಗ್ಲಿಲ್ಲ, ಮೆದುವಾಗ್ಲಿಲ್ವೇ?
ಇಲ್ಲ, ಅದಾಗಬೇಕಷ್ಟೇ.
ಆಗ ಅಲ್ಲೊಂದು 2 3 ಉಂಟು
ಇದು ಈ ಥರ ಚಿಕ್ಕ ಇರೋದ್ರಲ್ಲಿ ಅದು ಒಂಥರ ಚೆನ್ನಾಗಿರೋದಿಲ್ಲ.
ಅಲ್ಲಿ ಒಳಗಿತ್ತಲ್ಲ.
ಅಂಗಳೆಲ್ಲ ಸಗಣಿ ಗುಡಿಸಿ ಆಯಿತು. ನಾನು ಮತ್ತು ಅಚ್ಚಕ್ಕ ಇಬ್ಬರು ಸೇರಿ ಗುಡಿಸಿದ್ವಿ. ಇನ್ನು ಹಣತೆ ಎಲ್ಲ ಇಟ್ಟು ಒಂದು ಆರತಿ ಮಾಡಬೇಕು. ಉತ್ತರ ಕಡೆ ದಿಕ್ಕು ಅದು ನಮ್ಮದು. ಹಾಗೆ ಉತ್ತರ ಕಡೆ ದಿಕ್ಕಿಗೊಂದು ಆರತಿ ಮಾಡಿ ಅಂತ ಹೇಳಿದ್ದಾರೆ. ಹಾಗೆ ಉತ್ತರ ಕಡೆ ದಿಕ್ಕಿಗೊಂದು ಆರತಿ ಮಾಡಿ ದೀಪ ಎಲ್ಲ ಬೆಳಗಿಡಬೇಕು. ದನದ ಕೆಲಸ ಎಲ್ಲ ಆಯಿತು. ಇನ್ನು ಸ್ನಾನ ಮಾಡಿ ಬೇಗ ಬಂದು ಹಣತೆ ಎಲ್ಲ ಬೆಳಗಬೇಕು. ಅಚ್ಚುಕ ಬಂದಿದ್ದಾಳೆ ಯಾಕಂತ ಹೇಳಿದರೆ ನಮ್ಮದು ಹಿಂದೆ ಕೊಟ್ಟಿಗೆದು ವರ್ಕ್ ಆಗ್ತಾ ಉಂಟಲ್ಲ, ಅಲ್ಲಿ ಇನ್ನು ನೆಕ್ಸ್ಟ್ ನಾಳೆ ಎಲ್ಲ ನಾಡಿದ್ದಿಂದ ಒಂದು ಎಕ್ಸ್ಟ್ರಾ ವರ್ಕರ್ಸ್ ಬರ್ತಾರೆ. ನನಗೊಬ್ಬಳಿಗೆಲ್ಲ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ 5 ದಿವಸ 4 ದಿವಸಕ್ಕೆ ಬಂದಿದ್ದಾಳೆ. ಹಾಗೆ ಅಂದರೆ ವರ್ಕ್ ತುಂಬ ಉಂಟು, ನನಗೆ ಹೆವಿ ಆಗ್ತದೆ ಅಂತ ಹೇಳಿಬಿಟ್ಟು ಬಂದದ್ದು. ಇನ್ನು ಬೇಗ ಸ್ನಾನ ಮಾಡಿ ಬಂದು ರಾಮನಿಗೆ ಒಂದು ಆರತಿ ಮಾಡಬೇಕಲ್ಲ.
ಅಚ್ಚಕ್ಕ ಪಾಯಸ ಮಾಡಿದ್ದಾಳೆ ಇವತ್ತು. ಇದು ಅಯೋಧ್ಯೆಯಿಂದ ಮಂತ್ರಾಕ್ಷತೆ ಎಲ್ಲರಿಗೂ ಕೊಟ್ಟಿದ್ರಲ್ಲ, ನಮ್ಮ ಕಡೆ ಸಿಹಿ ಮಾಡಿ ತಿನ್ನಿ ಅಂತ ಹೇಳಿದರು, ಹಾಗಾಗಿ ಪಾಯಸ ಮಾಡಿದ್ದೇವೆ ಇವತ್ತು. ಪಾಯಸ ಮಾಡಿ ಇನ್ನು ರಾತ್ರಿ ಊಟ ಮಾಡುವಾಗ ಊಟದ ಜೊತೆಗೆ ಸೇವಿಸೋದು. ಇದರೊಟ್ಟಿಗೆ ಮಂತ್ರಾಕ್ಷ ಕೂಡ ಹಾಕಿದ್ದುಂಟು. ನೀವೆಂತ ಮಾಡಿದ್ದೀರಿ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಆಯಿತಾ. ದೇವರಿಗೆ ದೀಪ ಎಲ್ಲ ಉರಿಸಿ ಆಯಿತು. ಇದು ನನ್ನ ಡೆಕೋರೇಷನ್ ಇಷ್ಟೇ, ಜಾಸ್ತಿ ಏನಿಲ್ಲ. ನನ್ನಿಂದ ಎಷ್ಟಾಗ್ತದೆ ಅಷ್ಟು ಮಾಡಿದ್ದೇನೆ ದೇವರಿಗೆ. ದೇವರಿಗೆ ಆರತಿ ಕೂಡ ಮಾಡಿ ಆಯಿತು. ನನ್ನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishnayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಶ್ರೀರಾಮ ದೇವರು ನಿಮಗೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬಾಯ್ ಗಾಯ್ಸ್, ಸಿ you.